ಯಾರೋ ಒಬ್ಬರು ಆತ್ಮೀಯರ ಹತ್ರ ಎರಡು ಮನೆ ಇರುತ್ತೆ ಅಂದ್ಕೊಳ್ಳಿ. ಆಗ ತುಂಬ ಕಷ್ಟ ಇರೋ ವ್ಯಕ್ತಿ ಆಗಿದ್ದರೆ ನಾವು, ಏ ಎರಡು ಮನೆ ಇದೆಯಲ್ಲ, ಒಂದು ಮನೆ ನನಗೆ ಕೊಡ್ತೀಯೇನೋ ಅಂತ ಕೇಳಿದ್ರೆ, ಏ ಇಲ್ಲಪ್ಪ, ಏ ಅದು ನನಗೆ ಬೇಕು ಅಂತ ಹೇಳ್ತಾರೆ. ಒಂದೆರಡು ಕಾರ್ ಇದೆ ಅಂತ ಇಟ್ಕೊಳ್ಳಿ ಯಾರೋ ಒಬ್ಬರ ಹತ್ರ. ಆಗ ಏ ಎರಡು ಕಾರ್ ಇದೆಯಲ್ಲ, ಒಂದು ಕಾರ್ ಕೊಡ್ತೀಯೇನೋ ನನಗೆ ಅಂತ ಕೇಳಿದಾಗ, ಏ ಇಲ್ಲಪ್ಪ ಅದು ನನಗೆ ಬೇಕು ಅಂತ ಹೇಳ್ತಾರೆ. ಏನಾದರೂ ಅಕಸ್ಮಾತ್ ಸ್ವಲ್ಪ ಹಣಕಾಸಿನ ತೊಂದರೆ ಬಂದಾಗ, ಏ ನಿನ್ನ ಹತ್ರ ಒಂದು ಐವತ್ತು ಸಾವಿರ ರೂಪಾಯಿ ಇದೆಯಲ್ಲೋ, ನನಗೊಂದು ಸ್ವಲ್ಪ ಒಂದು ಇಪ್ಪತ್ತು ಸಾವಿರ ರೂಪಾಯಿ ಕೊಟ್ಟಿರ್ತೀಯಾ ಅಂತ ಕೇಳಿದಾಗ, ಇಲ್ಲಪ್ಪ ನನಗೆ ಬೇಕು ಅಂತ ಹೇಳ್ತಾರೆ. ನಮಗೆ ಬೇಕು ಅಂತ ಹೇಳಿದಾಗ ಈ ಥರ ಯಾವುದು ಸಿಗದೆ ಹೋಗುವಂಥ ಒಂದು ಸಂದರ್ಭ ಎಲ್ಲರ ಜೀವನದಲ್ಲೂ ಬರುತ್ತೆ, ಹೌದಾ? ಇದ್ದರೂ ಸಿಗಲ್ಲ ನಮಗೆ. ಅಂದರೆ ನಮ್ಮ ಗೆಳೆಯರ ಹತ್ರ ಅಥವಾ ಬಂಧು ಬಾಂಧವರ ಹತ್ರ ಇರುತ್ತೆ, ಆದರೆ ಸಿಗಲ್ಲ. ಇದೊಂದು ಘಟ್ಟ. ಆದರೆ ಅಕಸ್ಮಾತ್ ಒಂದು ನಾಲ್ಕೈದು ಕಾರಿರೋ ಒಬ್ಬ ಸ್ನೇಹಿತನ ಹತ್ರ ನಾವು ಹೋಗ್ತೀವಿ ಅನ್ನಿ. ಆಗ ಏ ಒಂದು ಕಾರ್ ಬೇಕಾದರೆ ತಗೊಳ್ಳೋ ಅಂತ ಹೇಳಿದಾಗ, ಏ ನನಗೇನು ಬೇಡಪ್ಪ ನಿನಗಿರಲಿ ಅಂತ ನಾವು ಹೇಳಿದಾಗ, ಇರಲಿ ತಗೋ ಪರವಾಗಿಲ್ಲ ಅಂತ ಅವ್ರು ಕೊಡುವಾಗ ಆಶ್ಚರ್ಯ ಆಗುತ್ತೆ ನಮಗೆ. ಅದೇ ಥರ ಅಕಸ್ಮಾತ್ ಮತ್ತೆ ನಾವು ಹೋಗ್ತೀವಿ ಯಾವುದೋ ಸ್ನೇಹಿತರ ಹತ್ರ ಅಥವಾ ಸ್ನೇಹಿತೆ ಹತ್ರ, ಒಂದು ಹತ್ತು ಲಕ್ಷ ರೂಪಾಯಿ ಏನೋ ಅವ್ರ ಹತ್ರ ಇರುತ್ತೆ. ಅವರೆಲ್ಲ ಬಹುಶಃ ಉಳಿತಾಯದ್ದೋ ಅಥವಾ ಹೆಂಗೋ ಅಯಾಚಿತವಾಗಿ ಬಂದಿದ್ದೋ ಏನೋ ಹಣ, ಏನು ಹೆಂಗೆ ಖರ್ಚು ಮಾಡಬೇಕು ಅಂತ ಗೊತ್ತಿಲ್ವೇನೋ ಅವರಿಗೆ. ಆವಾಗ ಅವ್ರು ಹೇಳ್ತಾರೆ, ಏಯ್ ನಿನಗೆ ದುಡ್ಡು ಬೇಕಾ ಅಂತ ಅವತ್ತು ಹೇಳಿದ್ಯಲ್ಲ ತಗೋ ಅಂತ. ಏ ಇಲ್ಲಪ್ಪ ನನಗೇನು ಬೇಡ, ಏ ನನಗೆ ಯಾತಕ್ಕೆ ಬೇಕು ಅಂತ ನಾವು ಹೇಳಿದಾಗ, ಇರಲಿ ತಗೋ ಅಂತ ಹೇಳ್ತಾರೆ. ಇದು ಬೇಡ ಅಂದಾಗ ಬರುವುದು, ಬೇಕು ಅಂದಾಗ ಬರದೇ ಇರೋದು. ಇದೇ ಜೀವನದ ವಿಚಿತ್ರ ಅಲ್ವಾ? ಜೀವನದಲ್ಲಿ ಆಸಕ್ತಿದಾಯಕವಾದ ವಿಷಯನೂ ಕೂಡ ಇದೆ. ಬೇಕು ಅಂದಾಗ ಸಿಗದೇ ಇರೋದ್ರಿಂದ ಬೇಡ ಅಂದಾಗ ಸಿಗುವಾಗ ನಾವು ಅದನ್ನ ಹೆಂಗೆ ಉಪಯೋಗಿಸ್ಕೊಳ್ಬೇಕು ಅನ್ನೋದು ಬಹುಶಃ ನಮ್ಮ ಮತಿಗೆ ಎಟಕದೇ ಇರಲಿ ಅಂತ ಏನೋ ಬಹುಶಃ ದೈವ ಅಂತ ಹಿಂಗಿಟ್ಟಿರೋದು ಈ ವೈರುಧ್ಯವನ್ನು ಅಂತ ಅನಿಸುತ್ತೆ. ಎಷ್ಟೋ ಸಲ ನಮ್ಮ ಗುರುಗಳು ಚರ್ಚೆ ಮಾಡ್ತಾ ಈ ವಿಷಯ ಹೇಳಿದ್ದು ನಂಗೆ ನೆನಪಿದೆ. ನಿಮ್ಮಲ್ಲೂ ಹಾಗೆ ಅನಿಸಿರ್ಬೋದಾ ನಿಮಗೆ? ನಮಸ್ತೆ.